ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇದ್ದೀರಿ, ಇಲ್ಲಿ ನಾನು ಒಂದು ಐವತ್ತು ಗ್ರಾಮ್ನಷ್ಟು ಶೇಂಗದ ಕಾಳನ್ನು ತೊಗೊಂಡಿದ್ದೇನೆ ರೀ. ಇವತ್ತು ನಾನೊಂದು ಚಟ್ನಿ ಮಾಡಿ ತೋರಿಸ್ತಾ ಇದ್ದೀನಿ. ಇಡ್ಲಿಗೆ, ದೋಸೆಗೆ, ನಾವು ಪಡ್ಡು ಮಾಡಲಿ, ಯಾವುದೇ ಉತ್ತಪ್ಪ ಮಾಡಲಿ, ಸೆಟ್ ದೋಸೆ ಎಲ್ಲದಕ್ಕೂ ತುಂಬ ಮ್ಯಾಚ್ ಆಗುವಂಥದ್ದು ರೀ. ಹೋಟೆಲ್ ಶೈಲಿಯೊಳಗೆ ಈಗ ಹೋಟೆಲ್ದಾಗ ನಾವು ತಿಂಡಿ ತಿಂದಾಗೆ ಒಳ್ಳೆ ಒಂದು ಟೇಸ್ಟ್ ಆದಂತಹ, ಅಂದ್ರೆ ನಾವು ಮನೆಯಲ್ಲಿ ಮಾಡಿದ್ರೂ ಬರೋದಿಲ್ಲ ಅಂಥದ್ದೊಂದು ಇವತ್ತು ತುಂಬ ಟೇಸ್ಟ್ ಆದಂಥದ್ದು ಚಟ್ನಿ ರೆಸಿಪಿ ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟ್ ಆಗಿರುತ್ತೆ. ನಮ್ಮ ಚಾನಲ್ಗೆ ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದ್ದೀರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ನಾನು ಇಲ್ಲಿ ಬಾಣಲೆಯನ್ನು ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ ರೀ. ಸ್ವಲ್ಪನೇ ಬಾಣಲೆ ಬಿಸಿ ಆದಾಗೇ ನಾವು ಒನ್ ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕೊಳ್ಳೋಣ ರೀ. ಅಂದರೆ ನಾವು ಸ್ವಲ್ಪನೇ ಇದು ಶೇಂಗದ ಕಾಳು ನೋಡ್ರಿ, ಅದು ಚೆನ್ನಾಗಿ ರೋಸ್ಟ್ ಮಾಡಬೇಕಾಗತ್ತೆ, ಅಂದರೆ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ಇವಾಗ ಸ್ವಲ್ಪ ಆಯಿಲ್ ಬಿಸಿ ಆಗಿದೆ ರೀ, ಹಾಕಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನೋಡಿರಿ, ಇದನ್ನು ಇದ್ರ ಜೊತೆಗೆ ಇದು ಕಲರು ಪೂರ್ತಿ ಒಂಥರ ಗೋಲ್ಡನ್ ಬ್ರೌನ್ ಆಗ್ಬೇಕ್ರಿ. ಸ್ವಲ್ಪನೇ ಒಂದು ಎರಡು ನಿಮಿಷಗಳ ಕಾಲ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಇದನ್ನು ಫ್ರೈ ಮಾಡ್ಕೋಬೇಕು. ಇವಾಗ ನಮ್ಮದು ಕಾಳು ನೋಡ್ರಿ, ಮಧ್ಯಕ್ಕೆಲ್ಲ ಈ ಥರ ಸೀಳ್ದಂಗೆ ಆಗಿಬಿಟ್ಟಿದೆ, ಅಂದರೆ ಇದು ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ ರೀ. ಇಲ್ಲಿ ನಾನು ಒಂದು ನಾಲ್ಕು ಮೆಣಸಿನ್ಕಾಯಿ ತೊಗೊಂಡಿನಿ, ಅಂದರೆ ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡ್ತಾಯಿದ್ದೀನಿ ರೀ, ಹಾಗಾಗಿ ನಾಲ್ಕು ಮೆಣಸಿನ್ಕಾಯಿ ತೊಗೊಂಡಿನಿ. ಇವಾಗ ಇದನ್ನು ಸ್ವಲ್ಪ ಮೆಣಸಿನ್ಕಾಯಿನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳ್ರಿ. ಇವಾಗ ನಮ್ಮದು ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆಗಿದೆ ರೀ. ಇವಾಗೆ ನೋಡಿರಿ, ಒಂದು ಸ್ವಲ್ಪನೇ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ ರೀ. ಒಂದು ಸ್ವಲ್ಪನೇ ನಿಮಗೆ ಹುಳಿ ನೋಡ್ಕೊಂಡ್ಬಿಟ್ಟು ಹುಣಸೆ ಹಣ್ಣು ಹಾಕ್ತಾಯಿದ್ದೀನಿ ರೀ. ಮತ್ತು ಇದಕ್ಕೆ ನೋಡಿರಿ, ಸ್ವಲ್ಪನೇ ಒಂದು ಮುಷ್ಟಿಯಷ್ಟು ನಾ ಇವಾಗ ಈಗ ಇದಕ್ಕೆ ಎಷ್ಟು ಬೇಕಾಗುತ್ತೆ ಆ ಅಳತೆನಲ್ಲೇ ಈ ಒಂದು ಪುದೀನ ಸೊಪ್ಪು ಕಡ್ಡಿ ಹಾಕಿದ್ರೆ ಕಪ್ಪು ಕಲರ್ ಬರ್ತದೆ ರೀ, ಈ ಥರ ಹಾಕಿದ್ರೆ ಕಲರು ಗ್ರೀನ್ ಆಗಿರುತ್ತೆ. ಇವಾಗ ಇದಕ್ಕೆ ನೋಡಿರಿ, ನಾನು ಸಣ್ಣದಾಗಿಯೇ ಒಂದು ಮುಷ್ಟಿಯಷ್ಟು ತೆಂಗಿನಕಾಯಿ ಈ ಥರನೇ ಚೂರು ಮಾಡಿ ಇಟ್ಕೊಂಡಿದ್ದೇನೆ, ಪೀಸ್ ಮಾಡಿ. ಇವಾಗ ಇದನ್ನು ಒಂದು ಸ್ವಲ್ಪ ಒಂದು ನಿಮಿಷಗಳ ಕಾಲ ಬಿಸಿ ಮಾಡ್ಕೊಂಡ್ರೆ ಸಾಕ್ರಿ, ಜಸ್ಟ್ ಬಿಸಿ. ಇವಾಗ ನೋಡಿರಿ, ನಾವು ಒಂದು ಮುಷ್ಟಿಯಷ್ಟು ಹುರುಗಡ್ಲೆ ಹಾಕೋಣ. ಇವಾಗ ಇದನ್ನು ಸಹ ನಾವು ಫ್ರೈ ಮಾಡ್ಕೊಳ್ಳೋಣ ರೀ, ಅಂದರೆ ನಮಗೆ ಒಂದು ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ನೋಡಿರಿ ಸಣ್ಣದೊಂದು ಪೀಸ್ನ ಈರುಳ್ಳಿಯನ್ನು ತೊಗೊಂಡಿನಿ. ಅಂದರೆ ಈರುಳ್ಳಿದು ನೀವು ಆಪ್ಷನ್ನು ಹಾಕೋದಿದ್ರೆ ಹಾಕ್ಬೋದು, ಸ್ಕಿಪ್ ಮಾಡೋದಿದ್ರೆ ಸ್ಕಿಪ್ ಮಾಡ್ಬೋದು. ಫ್ಲೇವರ್ ಚೆನ್ನಾಗಿರುತ್ತಂತ ಹಾಕಿದ್ದೀನಿ. ಇವಾಗ ನಮ್ಮದು ಎಲ್ಲ ಫ್ರೈ ಆಗಿದೆ ರೀ. ಇವಾಗ ಸ್ಟೌವನ್ನು ಆಫ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ತಣ್ಣಗೆ ಮಾಡಿಬಿಟ್ಟು ನಾನು ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ನಾನಿವಾಗ ಮಿಕ್ಸಿ ಜಾರಿಗೆ ನಮ್ಮದು ಮಸಾಲೆ ಎಲ್ಲ ಹಾಕೋತಾ ಇದ್ದೀನಿ ರೀ. ಇದು ನಾವು ಫ್ರೈ ಮಾಡಿದ್ದೆಲ್ಲನೂ ಇವಾಗ ನೋಡ್ಬೋದು. ಇವಾಗ ಹಾಕೊಂಡ್ಮೇಲೆ ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ್ರಿ. ಇವಾಗ ಸ್ವಲ್ಪ ಎಷ್ಟು ಬೇಕಷ್ಟು ನೀರು ಹಾಕೋಣ.
ಇವಾಗ ಮಿಕ್ಸಿ ಮಾಡ್ಕೊಳ್ಳ್ರಿ. ಇವಾಗ ನೋಡ್ಬೋದು ರೀ, ನಮ್ಮದು ಚಟ್ನಿ ಸೇಮ್ ನೀವು ಹೋಟೆಲಲ್ಲಿ ಯಾವ ಥರ ನೋಡ್ತಿರಲ್ರಿ ಅದೇ ಥರನೇ ಬಂದಿದೆ. ಇವಾಗ ನೋಡ್ಬೋದು ರೀ, ಅಂದರೆ ಇವಾಗ ಹೋಟೆಲ್ನಲ್ಲಿ ಇದೇ ಥರನೇ ಕೊಡ್ತಾರೆ. ಅಂದರೆ ಸ್ವಲ್ಪನೂ ಸ್ವಲ್ಪ ತರಿ ತರಿ ಆಗಿರುತ್ತೆ, ತುಂಬ ನೈಸ್ ಆಗಿರೋದಿಲ್ಲ. ಅದೇ ಥರನೇ ಮಾಡಿದ್ದೀನಿ ರೀ. ನೋಡ್ಬೋದು ನಾವು, ತುಂಬ ಟೇಸ್ಟಾಗಿರುತ್ತೆ. ಇದಕ್ಕೆ ಒಗ್ಗರಣೆ ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಆದರೂ ನಾನು ಒಂದು ಸತಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇವಾಗ ನಾನು ಇದೇ ಪಾತ್ರೆನೇ ಬಿಸಿಗೆ ಇಟ್ಕೊಂಡಿದ್ದೀನಿ ರೀ. ಇದಕ್ಕೇನೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ಕೋತಾ ಇದ್ದೀನಿ ರೀ. ಅಂದರೆ ನಮಗೆ ನಾವು ಹೋಟೆಲ್ ಶೈಲಿ ಒಳಗೆ ಇದನ್ನು ಒಗ್ಗರಣೆ ಹಾಕೋಣ. ಇವಾಗ ಸ್ವಲ್ಪ ಆಯಿಲ್ ಬಿಸಿ ಆಗಿದೆ ರೀ. ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕ್ತಾಯಿದ್ದೀನಿ, ಸ್ವಲ್ಪನೇ ಸ್ವಲ್ಪ ಜೀರಿಗೆನ ಹಾಕ್ತಾಯಿದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನೋಡಿರಿ ಕರಿಬೇವು ಸೊಪ್ಪನ್ನು ಹಾಕ್ತಾ ಇವಾಗ ನಮ್ದು ರೆಡಿ ಆಗಿದೆ, ಆಫ್ ಮಾಡ್ಕೋತಾ ಇದ್ದೀನಿ. ಬೇಕಿದ್ರೆ ನೀವು ಹಿಂಗನ್ನು ಹಾಕೋಬೋದು. ಒಗ್ಗರಣೆ ಮಾಡಿ ತಣ್ಣಗೆ ಮಾಡ್ಕೊಂಡಿದ್ದೀನಿ ರೀ. ಇವಾಗ ಇದನ್ನು ಇದಕ್ಕೆ ಹಾಕೊಳ್ಳೋಣ. ನೋಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದು ರೀ, ಈ ಥರನೇ ಕಲಿಸ್ಕೋಬೋದು. ಇದು ಒಂದು ಬೇಗ ಆಗುವಂಥದ್ದು ರೀ, ಮತ್ತು ಟೇಸ್ಟು ನಾವು ಹೋಟೆಲ್ ಥರ ಯಾವ ಥರ ತಿಂತೀವಿ ನೋಡಿರಿ ಅದೇ ಥರನೇ ಇರುತ್ತೆ. ಇವಾಗ ನೋಡ್ಬೋದು ರೀ, ನಮ್ಮದು ಹೋಟೆಲ್ ಶೈಲಿಯ ಒಂದು ಚಟ್ನಿ ರೆಡಿ ಆಗಿದೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.